Adhva Tv ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ನಕ್ಷತ್ರಗಣ ಸಂಚಾರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಜೂನ್ ತಿಂಗಳ ನಾಲ್ಕನೇ ವಾರದ ವಾರ ಭವಿಷ್ಯ ತಿಳಿಸಲು ನಮ್ಮೊಂದಿಗೆ ಭಾರ್ಗವ ಶರ್ಮಾ ಗುರುಗಳಿದ್ದಾರೆ. ನಮಸ್ಕಾರ ಗುರುಗಳೇ.
ನಮಸ್ಕಾರ. ಹರಿ ಓಂ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತುವೇ ನಮೋ ನಮಃ.
ರಾಶಿ ಭವಿಷ್ಯವನ್ನು ಆರಂಭಿಸೋಣ. ಮೊದಲನೇ ರಾಶಿ ಮೇಷರಾಶಿ.
ಮೇಷರಾಶಿಗೆ ಈ ವಾರ ನೋಡೋದಾದರೆ ಅವರಿಗೆ ಸ್ವಲ್ಪ ಕಾರ್ಯದಲ್ಲಿ ತಮಸ್ಸು ಹಿನ್ನಡೆ ಆಗ್ತಕ್ಕಂತಹದ್ದು. ತದನಂತರ ಅವರಿಗೆ ವಾರದಲ್ಲಿ ಮುಂದೆ ಎರಡು ದಿನ ಕಳೆದ ನಂತರ ಇಷ್ಟಾರ್ಥ ಅಭೀಷ್ಟಗಳು ಎಲ್ಲ ಸಿದ್ಧಿಸ್ತಕ್ಕಂತಹ ವಾರ ಆಗತ್ತೆ. ತದನಂತರ ಅವರಿಗೆ ಗುರುವಿನ ಅನುಗ್ರಹದಿಂದ ಕುಟುಂಬದಲ್ಲಿ ಸ್ವಲ್ಪ ನೆಮ್ಮದಿ ಸುಖವನ್ನು ಕಾಣ್ತಕ್ಕಂತಹ ವಾರ ಈ ವಾರ ಆಗಿರುತ್ತೆ. ತದನಂತರ ಅವರಿಗೆ ಸೋದರ ಅಥವಾ ಸೋದರ ಸಂಬಂಧಿಕರ ಯಾಕೋ ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು ಕಾಣ್ತಕ್ಕಂತಹ ಒಂದು ವಾರ. ಹಾಗಾಗಿ ಆ ಸ ಕ್ಷಣದಲ್ಲಿ, ಆ ಸಮಯದಲ್ಲಿ ನೀವು ಏನನ್ನೂ ಅವರ ಬಳಿ ಮಾತಾಡಬೇಡಿ. ಅವ್ರು ಬಂದರೆ ಎಷ್ಟು ಬೇಕೋ ಅಷ್ಟು ಮಾತಾಡಿ, ಅವರನ್ನು ಔಪಚಾರಿಕವಾಗಿ ಮಾತಾಡಿಸಿ ಕಳಿಸಿ. ಚಂಚಲ ಮನಸ್ಸು, ಭಗವಂತನನ್ನು ಪ್ರಾರ್ಥನೆ ಮಾಡಿ ಈ ವಾರದಲ್ಲಿ ನಿಮಗೆ. ನಂತರ ನಿಮಗೆ ಸ್ವಲ್ಪ ಭಗವಂತನ ದಯೆಯಿಂದ ಸುಖ, ಶಾಂತಿ, ನೆಮ್ಮದಿ ಕಾಣ್ತಕ್ಕಂತಹ ವಾರ ಆಗಿರುತ್ತದೆ. ಯಾಕೋ ಸ್ವಲ್ಪ ದೇಹದಲ್ಲಿ ಸುಸ್ತು, ಆಲಸ್ಯವನ್ನು ನೋಡ್ತಕ್ಕಂತಹ ವಾರ. ತ ಹಾಗಾಗಿ ಯಥೇಚ್ಛವಾಗಿ ನೀರು ಮತ್ತು ಗ್ಲೂಕೋಸ್ ವಾಟರ್ ಅಂತ ಏನು ಹೇಳ್ತಾರೆ ಅದನ್ನು ಸೇವಿಸ್ತಾ ಬನ್ನಿ, ಸುಸ್ತು ಸ್ವಲ್ಪ ಕಮ್ಮಿ ಆಗುತ್ತೆ. ಗುರುವಿನ ಬಲದಿಂದ ದ್ರವ್ಯ ಧನ ಪ್ರಾಪ್ತಿ ಮತ್ತು ಸುಖ ನೆಮ್ಮದಿ ಪ್ರಾಪ್ತಿ, ಸಂತಾನ ಅಪೇಕ್ಷೆಗಳಿಗೆ ಸಂತಾನ ಸಿದ್ಧಿಸ್ತಕ್ಕಂತಹದ್ದು, ಮತ್ತು ನಿಮಗೆ ಮಾತಿನಿಂದ ಲಾಭ ಆಗ್ತಕ್ಕಂತಹದ್ದು. ಕೆಲಸ ಕಾರ್ಯಗಳಲ್ಲಿ ಯಾರಿದ್ದಾರೋ ಅವರು ಮಾತಿನಿಂದ ಯಾರು ಕೆಲಸ ಮಾಡ್ತಾರೋ ಅವರಿಗೆ ತುಂಬ ಲಾಭ ಸಿಗ್ತಕ್ಕಂತಹದ್ದು ಈ ವಾರ ನೋಡ್ಬೋದು. ತದನಂತರವಾಗಿ ವಿವಾಹಿತರಿಗೆ ಯಾರು ವಿವಾಹವನ್ನು ನೋಡ್ತಾ ಇದ್ದಾರೋ ಅವರಿಗೂ ಸಹ ಕಂಕಣ ಭಾಗ್ಯ ಕೂಡಿ ಬರುವಂತಹ ಸಾಧ್ಯತೆಗಳು. ಅದರ ಜೊತೆಗೆ ಶುಕ್ರಬಲವನ್ನು ಅವರು ಜೊತೆಗೆ ಪರಿಗಣನೆ ಮಾಡಿ ನೋಡಿದರೆ ಇನ್ನೂ ಹೆಚ್ಚು ಬೇಗ ಅವರಿಗೆ ಸಿದ್ಧಿಸ್ತಕ್ಕಂತಹದ್ದು ಈ ವಾರ ನೋಡ್ಬೋದಾಗಿದೆ. ಬರಬೇಕಾದ ದ್ರವ್ಯ ಅಂದರೆ ನಾವಿಲ್ಲಿ ಬರಬೇಕಾದ ಹಣ ಅವರಿಗೆ ಸಿದ್ಧಿಸ್ತಕ್ಕಂತಹ ವಾರ ಆಗಿರುತ್ತದೆ. ಯಾರಿಗಾರು ಕೊಟ್ಟಿದ್ದು ಬರಲಿಲ್ಲ ಅಂದರೆ ಈ ವಾರ ಲಕ್ಷ್ಮೀದೇವಿಯ ಆರಾಧನೆ ಮಾಡ್ಕೊಳ್ಳಿ, ನಿಮಗೆ ಬರಬೇಕಾದಂಥ ಹಣ ಬರುತ್ತೆ. ಮತ್ತು ದೇಶೀಯ ಪ್ರಯಾಣಗಳು ಸಾಧ್ಯತೆಗಳಿದೆ ನಿಮಗೆ. ಎಲ್ಲರೂ ಹೊರಗಡೆಗೆ ಹೋಗ್ತಕ್ಕಂತಹದ್ದು, ತೀರ್ಥಯಾತ್ರೆಗಳು, ಆ ಥರ ಸಂದರ್ಭಗಳು ಜಾ ಜಾಸ್ತಿ ಕಾಣ್ತಾ ಇದೆ. ನಂತರವಾಗಿ ನೀವು ರಾಹುವಿಗೆ ಒಂಚೂರು ಶಾಂತಿ ಅಂದರೆ ರಾಹುವಿನ ಮಂತ್ರಗಳಾಗಿರ್ಬೋದು, ದುರ್ಗಾದೇವಿಯ ಮಂತ್ರಗಳು, ಓಂ ದುಮ್ ದುರ್ಗಾಯೇ ನಮಃ ಅಂತ ಹೇಳ್ಕೊಳ್ಳೋದಾಗಿರಬಹುದು. ಈ ಥರ ಮಂತ್ರಗಳನ್ನು ಹೇಳ್ತಾ ಬನ್ನಿ, ಭಗವಂತನ ಆರಾಧನೆ ಮಾಡಿ. ನಿಮಗೆ ಗುರುಬಲ ಇರೋದ್ರಿಂದ ಯಾವುದೇ ರೀತಿಯಾದ ಹೆಚ್ಚು ಸಮಸ್ಯೆ ಕಾಡೋದಿಲ್ಲ, ಕಾಡಿದ್ರೂ ಅದು ಬೇಗ ನಿವಾರಣೆ ಆಗ್ತಕ್ಕಂಥದ್ದು.
ಧನ್ಯವಾದ ಗುರುಗಳೇ. ಮುಂದಿನ ರಾಶಿ ವೃಷಭ ರಾಶಿ.
ವೃಷಭ ರಾಶಿಗೆ ನೋಡೋದಾದರೆ ವೈಭವ ಪ್ರಾಪ್ತಿ, ಇಷ್ಟಾರ್ಥ ಸಿದ್ಧಿ ಆಗ್ತಕ್ಕಂತಹ ವಾರ ಇವರಿಗೆ, ವೃಷಭ ರಾಶಿಯವರಿಗೆ. ತದನಂತರದಲ್ಲಿ ಯಾರಾದರೂ ಹಣ ಕೊಟ್ಟಿದ್ರೆ ಅವರು ತಂದು ಕೊಡ್ತಕ್ಕಂತಹ ಸಾಧ್ಯತೆಗಳು ಭಾಳ ಯಥೇಚ್ಛವಾಗಿ ಕಾಣುತ್ತೆ. ಮತ್ತು ಇವರಿಗೆ ಸ್ಥಾನಭ್ರಂಶ ಅಂತ ತೋರಿಸ್ತದೆ, ಅಂದರೆ ಟ್ರಾನ್ಸ್ಫರ್ಸ್ ಥರ ಆಗಿರಬಹುದು, ಇಲ್ಲಾಂದರೆ ಡಿಪ್ರಮೋಟ್ ಆ ಥರ ಆಗ್ತಕ್ಕಂಥದ್ದು. ಭಯ ಬೇಡ, ನಿಮ್ಮ ಇಷ್ಟ ದೇವರ ಪ್ರಾರ್ಥನೆ ಮಾಡಿ, ಇಲ್ಲ ಗಣಪತಿಯ ಪ್ರಾರ್ಥನೆ ಮಾಡಿ, ಇದರಿಂದ ನಿವಾರಣೆ ಆಗುತ್ತೆ. ಇವರಿಗೆ ಎರಡರವಿಂದ ಸ್ವಲ್ಪ ಕುಟುಂಬದಲ್ಲಿ ಕಲಹ ಅಂತ ತೋರಿಸ್ತಾ ಇದೆ. ಹಾಗಾಗಿ ಹೆಚ್ಚು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಬೇಡಿ ಯಾರ ಬಳಿಯೂ. ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು ಉಂಟಾಗ್ತಕ್ಕಂತಹದ್ದು. ತದನಂತರದಲ್ಲಿ ಇವರು ಇಷ್ಟ ಗುರುಗಳ ಸೇವೆ ಮಾಡಲಿ, ಇವರಿಗೆ ದ್ರವ್ಯ ಲಾಭ ಮತ್ತು ಧನ ಲಾಭಗಳಾಗ್ತಕ್ಕಂಥದ್ದು ಜಾಸ್ತಿ ಕಾಣಿಸ್ತಾ ಇದೆ. ನಂತರ ಇವರ ಸಂತಾನ ಅಂದರೆ ಮಕ್ಕಳಿಂದ ಯಾಕೋ ಸ್ವಲ್ಪ ಭಯ, ಏನಾರು ಆರೋಗ್ಯದಲ್ಲಿ ಏರುಪೇರು ಕಾಣಬಹುದು, ಆದಷ್ಟು ಜಾಗರೂಕತವಾಗಿರಿ. ನಂತರದಲ್ಲಿ ಇವರಿಗೆ ಮಾನಭಂಗ ಆಗ್ತಕ್ಕಂಥದ್ದು, ಅಂದರೆ ಮಾನಹಾನಿ ಅಲ್ಲ, ಯಾರೋ ಏನೋ ಏನೋ ಮಾತಾಡಬಾರ್ದು ಅದನ್ನು ಮಾತಾಡ್ತಾರೆ, ಹಾಗಾಗಿ ಇವ್ರಿಗೆ ಮಾನಭಂಗ ಆಗ್ತಕ್ಕಂಥದ್ದು. ನಂತರದಲ್ಲಿ ನೋಡೋದಾದರೆ ಇವರು ಗುರುವಿನ ಆರಾಧನೆ ಮಾಡ್ಕೊಳ್ಳಿ, ಸ್ವಲ್ಪ ಧನ ಪ್ರಾಪ್ತಿ ಆಗತ್ತೆ. ಹೆಚ್ಚಿನ ಲಾಭಕ್ಕಾಗಲಿ ಆಗಲೇ ಹೇಳ್ದಂಗೆ ಇವರು ಗುರುಗಳ ಒಂದು ಆರಾಧನೆ ಮಾಡಿದ್ರೆ ಹೆಚ್ಚು ಹೆಚ್ಚು ಲಾಭವನ್ನು ಇವರು ನಿರೀಕ್ಷೆ ಮಾಡುವಂತಹ ವಾರ ಇದಾಗಿದೆ.
ಧನ್ಯವಾದ ಗುರುಗಳೇ. ಮುಂದಿನ ರಾಶಿ ಮಿಥುನ ರಾಶಿ.
ಮಿಥುನ ರಾಶಿಗೆ ನಾವೀಗ ನೋಡೋದಾದರೆ ಸ್ವಲ್ಪ ಇವರಿಗೆ ಯಾಕೋ ಸ್ವಲ್ಪ ಆಲಸ್ಯಗಳು, ಅಂದರೆ ಶಿರೋಬಾಧೆ, ತಲೆನೋವು ಕಾಣ್ತಕ್ಕಂತಹದ್ದು ಜಾಸ್ತಿ. ತದನಂತರ ದೈವ ಬಲದಿಂದ ಇವರಿಗೆ ಧನ ಪ್ರಾಪ್ತಿಯಾಗಬಹುದು, ಎಲ್ಲೋ ಸ್ವಲ್ಪ ಹಣ ಬರುವಂಥದ್ದಿದ್ದರೆ ಆ ಬರೋ ಚಾನ್ಸಸ್ ತುಂಬಾ ಇದೆ ಇವರಿಗೆ. ನಂತರವಾಗಿ ಇವರಿಗೆ ತಾಯಿಯ ಒಂದು ವಿರೋಧ ಒಂದು, ಅಥವಾ ತಾಯಿಗೆ ಏನೋ ಒಂದು ಮಾತಾಡ್ಬಿಡ್ತಾರೆ, ಅದರಿಂದ ಇವ್ರಿಗೆ ದುಃಖ ಆಗುತ್ತೆ, ನಾನು ಹಿಂಗೆ ಮಾತಾಡಬಾರ್ದಿತ್ತು ಅಂತ, ಅದನ್ನು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಬಿಸ್ನೆಸ್ ಯಾರೀಗ ಕಮ್ಯುನಿಕೇಷನ್ ಬಿಸ್ನೆಸ್ನಲ್ಲಿ ಯಾರಿರ್ತಾರೋ ಅವ್ರಿಗೆ ಉತ್ತಮ ಲಾಭ ತರ್ತಕ್ಕಂತಹ ವಾರ ಆಗಿದೆ. ನಂತರದಲ್ಲಿ ಇವರು ಸ್ವಲ್ಪ ಭೋಗ ಜೀವನವನ್ನು ಆಸೆ ಪಡ್ತಕ್ಕಂಥದ್ದು, ಅದರಿಂದ ಧನ ವ್ಯಯ ಆಗುತ್ತೆ. ಅಂಥದ್ದೇ ಸೋಫಾ ಬೇಕು, ಇದೇ ಬೇಕು, ಎಲ್ಲೇ ಹೋದರೂ ಬಿಸ್ಲರಿ ವಾಟ್ರೇ ಬೇಕು, ಆ ಥರ ಅದನ್ನು ಸ್ವಲ್ಪ ಇವರು ಕಮ್ಮಿ ಮಾಡ್ಕೊಳ್ಳಿ. ನಂತರದಲ್ಲಿ ಇವರು ಉದ್ಯೋಗದಲ್ಲಿ ಯಾಕೋ ಸ್ವಲ್ಪ ಅಸ್ಥಿರತೆ ಕಾಡ್ತಕ್ಕಂತಹದ್ದು, ಇವರು ವಿಷ್ಣುವಿನ ಆರಾಧನೆಯನ್ನು ಮಾಡ್ಕೊಳ್ಳಿ ಈ ಸಂದರ್ಭ. ಮತ್ತು ಇವರಿಗೆ ಯಾರು ಮಕ್ಕಳ ಅಪೇಕ್ಷೆ ಪಡ್ತಾರೋ ಅವರು ಸ್ವಲ್ಪ ಗುರುವಿನ ಅನುಗ್ರಹದಿಂದ ಗುರುವಿನ ಆಶೀರ್ವಾದ ಪಡೆಯಿರಿ. ನಂತರದಲ್ಲಿ ಇವ್ರಿಗೆ ನೋಡೋದಾದರೆ ನಾನು ಆಗಲೇ ಹೇಳ್ದಂಗೆ ವಿಷ್ಣುವಿನ ಆರಾಧನೆಯಿಂದ ಸ್ವಲ್ಪ ಅಭಿವೃದ್ಧಿ ಸಾಧ್ಯತೆ. ನಂತರದಲ್ಲಿ ಇವರಿಗೆ ಯಾಕೋ ಸ್ವಲ್ಪ ಅಸ್ಥಿರತೆ, ಏನೋ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಥರ ಸಾಧ್ಯತೆಗಳು ಮಡದಿಯ ಜೊತೆಗೆ ಅಥವಾ ಕುಟುಂಬದಲ್ಲಿ, ಹಾಗಾಗಿ ಸ್ವಲ್ಪ ಅದನ್ನು ಕಮ್ಮಿ ಮಾಡ್ಕೊಳ್ಳಿ. ಯಾರೇ ಬಂದರೂ ನಗನಗ್ತಾ ಮಾತಾಡಿ. ವಿಷ್ಣು ಸಹಸ್ರನಾಮದಿಂದ ನಿಮ್ಮ ಎಲ್ಲ ಸರ್ವ ಕಷ್ಟಗಳು ನಿವಾರಣೆ ಆಗ್ತಕ್ಕಂತಹದ್ದು ಈ ವಾರ ಮಿಥುನ ರಾಶಿಯವರಿಗೆ.
ಧನ್ಯವಾದ ಗುರುಗಳೇ. ಮುಂದಿನ ರಾಶಿ ಕಟಕ ರಾಶಿ.
ನಾವೀಗ ಕಟಕ ರಾಶಿಗೆ ನೋಡೋದಾದರೆ ಕಟಕ ರಾಶಿಯವರಿಗೆ ಗುರುಬಲ ಇರೋದ್ರಿಂದ ಎಲ್ಲವೂ ಉತ್ತಮ. ಅವ್ರಿಗೆ ಎಲ್ಲ ಅಲ್ಪ ಸ್ವಲ್ಪ ಹಿನ್ನಡೆಗಳಾಗಬಹುದು. ಫೋಟೋಗ್ರಫರು, ವಿಡಿಯೋಗ್ರಾಫ ವಿಡಿಯೋಗ್ರಫಿಲಿ ಯಾರು ಇರ್ತಾರೋ ಅವ್ರಿಗಂತೂ ಸ್ವಲ್ಪ ಉತ್ತಮವಾದಂತಹ ವಾರ ಅಂತ ಹೇಳ್ಬೋದು. ವಾರದ ಆರಂಭದಲ್ಲಿ ಸ್ವಲ್ಪ ಸುಖ, ಶಾಂತಿ, ಆರೋಗ್ಯ ಉಲ್ಲಾಸ ಎಲ್ಲ ಇರ್ತದೆ. ಹಾಗೆ ವಾರದ ಕಡೆಯಲ್ಲಿ ಸ್ವಲ್ಪ ಯಾಕೋ ಕಾರ್ಯದಲ್ಲಿ ಹಿನ್ನಡೆ ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ನೀವು ಏನೇ ಕೆಲಸ ಕಾರ್ಯ ಇದ್ರೂ ವಾರದ ಆರಂಭದಲ್ಲೇ ಮಾಡಿಕೊಂಡ್ರೆ ಉತ್ತಮ ಅಂತ ಹೇಳ್ಬೋದು ಇದರಲ್ಲಿ. ನಂತರ ನೋಡೋದಾದರೆ ಇವರಿಗೆ ಯಾಕೋ ಇವ್ರಿಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಎದುರಾಗಬಹುದು. ಹೊಟ್ಟೆ ಸಂಬಂಧಿತ ರಿಲೇಟೆಡ್ ಪ್ರಾಬ್ಲಮ್ಸ್ ಜಾಸ್ತಿ ಆಗಬಹುದು. ಸ್ವಲ್ಪ ಎಚ್ಚರಿಕೆ, ಗ್ಯಾಸ್ಟ್ರಿಕ್ ಅಂತ ಸುಮ್ಮನಾಗೋದು ಬೇಡ, ಸ್ವಲ್ಪ ಎಚ್ಚರಿಕೆ ಇರಲಿ. ನಂತರ ಇವ್ರು ನೋಡೋದಾದರೆ ವೃತ್ತಿರಂಗದಲ್ಲಿ ವಿಪರೀತ ಶ್ರಮ. ಇವರು ಯಾವ ಕೆಲಸ ಮಾಡ್ತಾರೋ ತುಂಬ ಒಂಥರ ಆಯಾಸ, ಶ್ರಮದಿಂದ ಇವ್ರ ಕೆಲಸ ಈ ವಾರ ಸಾಗತ್ತೆ. ನಂತರದಲ್ಲಿ ಇವರಿಗೆ ಈ ಪೊಲೀಸ್ ಡಿಪಾರ್ಟ್ಮೆಂಟು, ಫೈರ್ ಇನ್ ಡಿಪಾರ್ಟ್ಮೆಂಟಲ್ಲಿ ಯಾರು ಇರ್ತಾರೆ ಅವ್ರಿಗಂತೂ ಈ ವಾರ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ನಂತರ ಇವ್ರಿಗೆ ಯಾಕೋ ಸ್ವಲ್ಪ ಭಯದ ವಾತಾವರಣ, ಕಿರಿಕಿರಿ ಆಗಬಹುದು. ಕಾಳಭೈರವನ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ, ಯಾವುದೇ ಭಯ ಇದ್ರೂ ನಿಮಗೆ ನಿವಾರಣೆ ಆಗತ್ತೆ ಇದರಿಂದ. ಇನ್ನು ಮುಂದೆ ನೋಡೋದಾದರೆ ನಿಮ್ಮ ದೈವ ಬಲದಂತೆ ನಿಮಗೆ ಭಾಗ್ಯಗಳು ಪ್ರಾಪ್ತಿಯಾಗ್ತಕ್ಕಂತಹ ವಾರ. ನಂತರದಲ್ಲಿ ನೋಡೋದಾದರೆ ಯಾರೋ ಹಳೆಯ ಸ್ನೇಹಿತರು ನಿಮಗೆ ಸಿಗುವಂತಹ ಒಂದು ಸಾಧ್ಯತೆಗಳು ತುಂಬ ಕಾಣಿಸ್ತಾ ಇದೆ. ಇನ್ನೂ ಹೆಚ್ಚಿನ ಭಾಗ್ಯಕ್ಕಾಗಿ ನಾನು ಆಗಲೇ ಹೇಳ್ದಂಗೆ ಕಾಳಭೈರವ ಮತ್ತು ಗುರುವಿನ ಬಲದಿಂದ ಗುರುಗಳ ಆರಾಧನೆಯನ್ನು ಮಾಡ್ಕೊಳ್ಳಿ, ನಿಮಗೆ ಇನ್ನೂ ಹೆಚ್ಚು ಹೆಚ್ಚು ಶುಭವನ್ನು ನೋಡ್ತಾ ಇದ್ದೀರಾ.
ಧನ್ಯವಾದ ಗುರುಗಳು. ಮುಂದಿನ ರಾಶಿ ಸಿಂಹರಾಶಿ.
ಸಿಂಹರಾಶಿಗೆ ಮನೆಯಲ್ಲಿ ಧರ್ಮ ಕಾರ್ಯಗಳಿಂದ ಸ್ವಲ್ಪ ನೆಮ್ಮದಿ ಕಾಣ್ತಕ್ಕಂತಹ ವಾರ. ತದನಂತರದಲ್ಲಿ ಯಾಕೋ ಸ್ವಲ್ಪ ಆರೋಗ್ಯದ ಸಮಸ್ಯೆ, ಕಿರಿಕಿರಿ ಉಂಟಾದ್ರೂ ಇವರು ಸೂರ್ಯನಾರಾಯಣನ ಪ್ರಾರ್ಥನೆಯಿಂದ ಅದನ್ನೆಲ್ಲ ಮೆಟ್ಟಿ ನಿಲ್ಲಬಹುದಾದಂತಹ ಒಂದು ಸಾಧ್ಯತೆಗಳು. ನಂತರ ಇವರಿಗೆ ಏಳರ ಶನಿ ಇರೋದ್ರಿಂದ ಸ್ವಲ್ಪ ಕಳತ್ರರು ಅಥವಾ ಪಾರ್ಟ್ನರ್ಸಿಂದ ಕಿರಿಕಿರಿ ಆಗಬಹುದು, ಅಥವಾ ಅವರಿಂದ ಕಾರ್ಯಭಂಗ ಆಗ್ಬೋದು. ಏನಾದ್ರು ನಿಮ್ಮ ಪಾರ್ಟ್ನರ್ನನ್ನು ನಂಬಿ ಏನಾದ್ರು ಕೆಲಸ ಹೇಳಿದರೆ ಅದು ಸ್ವಲ್ಪ ಲೇಟ್ ಆಗುವಂತಹ ಸಾಧ್ಯತೆಗಳು, ಅದರಿಂದ ಏನಾದ್ರು ಕೈತಪ್ಪಿ ಹೋಗಬಹುದು ಅಥವಾ ಸ್ವಲ್ಪ ಮಟ್ಟಿನ ಲಾಸ್ಗಳಾಗ್ತಕ್ಕಂತಹದ್ದು. ಸ್ವಲ್ಪ ಜಾಗರೂಕತವಾಗಿರಿ. ಆಗ ಹೆಚ್ಚಿಗೆ ಏನು ಮಾತಾಡಲಿಕ್ಕೂ ಹೋಗಬೇಡಿ, ಅದರಿಂದ ನಿಮಗೆ ಲಶ್ ನಷ್ಟ ಆಗ್ತಕ್ಕಂತಹದ್ದು. ನಂತರ ನೋಡೋದಾದರೆ ಯಾಕೋ ವ್ಯಥಾ ಪ್ರಯಾಣ ಅಂದರೆ ಎಲ್ಲೂ ಹೋಗಬೇಕಾಗಿರಲ್ಲ, ಆದರೂ ಹೋಗಬೇಕಾದಂತಹ ಸಂದರ್ಭಗಳು, ಯಾಕೆ ಹೋದೆ ಅಲ್ಲಿಂದ ಏನು ಕೆಲಸನೂ ಆಗೋದಿಲ್ಲ ನಿಮಗೆ, ಆ ಥರ ಪ್ರಯಾಣಗಳ ಸಂದರ್ಭಗಳು ಜಾಸ್ತಿ. ನಂತರ ಇವರಿಗೆ ಹೊಟ್ಟೆಯ ಕೆಳಭಾಗ ಅಂದರೆ ಬೆನ್ನುಗಾಗಿರಬಹುದು, ಹೊಟ್ಟೆಯಿಂದ ಕೆಳಭಾಗದಲ್ಲಿ ಯಾಕೋ ಸ್ವಲ್ಪ ಸಮಸ್ಯೆ ಕಾಡ್ತಕ್ಕಂತಹದ್ದು. ನೆಗ್ಲೆಕ್ಟ್ ಬೇಡ, ನುರಿತ ವೈದ್ಯರನ್ನು ಭೇಟಿ ಮಾಡಿ ಇದಕ್ಕೆ ಪರಿಹಾರಗಳನ್ನ ಕಂಡುಕೊಳ್ಳಿ. ನಂತರ ನೋಡೋದಾದರೆ ಇವರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಸಾಧ್ಯತೆಗಳು ತುಂಬ ಇದೆ. ಇವರ ಒಂದು ದೈವದ ಬಲ ಅಥವಾ ಸೂರ್ಯನಾರಾಯಣನ ಆರಾಧನೆ ಮಾಡಿಕೊಂಡ್ರೆ ಇವರಿಗೆ ಇನ್ನು ಹೆಚ್ಚು ಶುಭ ಫಲಗಳು ಸಿಗತ್ತೆ. ನಂತರ ವಿವಾಹಿತರಿಗೆ ಯಾಕೋ ಸ್ವಲ್ಪ ಹಿನ್ನಡೆ ಬರೋ ಸಂಬಂಧಗಳು ಕೂಡ ಬರ್ತಿರೋದಿಲ್ಲ. ಇವರು ವಿವಾಹ ಸಂಬಂಧ ಕಲ್ಯಾಣ ವೆಂಕಟರಮಣನನ್ನು ಪ್ರಾರ್ಥನೆ ಮಾಡಿಕೊಳ್ಳಿ, ಇನ್ನೂ ಹೆಚ್ಚಿನ ಶುಭಗಳು ಇವರಿಗೆ ಸಿಗ್ತಕ್ಕಂತಹದ್ದು ನೋಡ್ಬೋದಾಗಿದೆ.
ಧನ್ಯವಾದ ಗುರುಗಳು. ಮುಂದಿನ ರಾಶಿ ಕನ್ಯಾ ರಾಶಿ.
ನಾವು ಕನ್ಯಾ ರಾಶಿಗೆ ನೋಡೋದಾದ್ರೆ ಗುರುಬಲ ಇರೋದ್ರಿಂದ, ಒಂಬತ್ತರಲ್ಲಿ ಭಾಗ್ಯದಲ್ಲಿ ಗುರು ಇರೋದ್ರಿಂದ ಎಲ್ಲವೂ ಭಾಗ್ಯ ಆಗತ್ತೆ. ಅದಲ್ಲದೇನೂ ಸ್ವಲ್ಪ ಮಟ್ಟಿನ ಇವರಿಗೆ ಕಿರಿಕಿರಿ, ತಲೆನೋವು, ಆಮೇಲೆ ತಲೆ ಸುತ್ತು ಬೀಳ್ತಕ್ಕಂತಹದ್ದು. ಹಾಗಾಗಿ ಚಿಂತೆ ಬೇಡ, ಗುರುವಿನ ಬಲದಿಂದ ಇದೆಲ್ಲ ಕ್ಷಣಿಕ ನಿಮಗೆ. ನಂತರದಲ್ಲಿ ಇವರಿಗೆ ವ್ಯಾಪಾರ ಅಭಿವೃದ್ಧಿ ಎಲ್ಲ ಉತ್ತಮ ರೀತಿಯಲ್ಲಿ ಆಗತ್ತೆ. ನಂತರ ಇವರ ಮಡದಿ ಹತ್ರ ಸ್ವಲ್ಪ ನಯವಾಗಿ ಮಾತಾಡಿ, ಹೆಚ್ಚಿಗೆ ರ್ಯಾಶ್ ಆಗಿ ಮಾತಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಮಟ್ಟಿನ ಕಿರಿಕಿರಿ ಆಗಬಹುದು. ಹಾಗಾಗಿ ಒಂದು ಒಳ್ಳೆಯ ಮಾತಾಡಿ, ನಿಮ್ಮ ಮಡದಿಗೂ ಖುಷಿ ಆಗತ್ತೆ. ಹಾಗೆ ರಂಗದಲ್ಲಿ ನೋಡ್ತಕ್ಕಂಥದ್ದಾದರೆ ಗೌರ್ಮೆಂಟ್ ಜಾಬ್ ಯಾರು ಅಪೇಕ್ಷೆ ಪಡ್ತಿರ್ತಾರೋ ಅವರಿಗೆ ಸಿಗ್ತಕ್ಕಂತಹದ್ದು. ಗೌರ್ಮೆಂಟ್ನಿಂದ ಯಾವ್ದಾದ್ರು ಕೆಲಸಗಳು ಪೆಂಡಿಂಗ್ ಇದ್ದರೆ ಬೇಗ ಫೈಲ್ ಮೂವ್ ಆಗ್ತಕ್ಕಂತಹ ಸಾಧ್ಯತೆಗಳು ತುಂಬ ಇದೆ. ಇನ್ನೂ ಅದು ಬೇಗ ನಿಮಗೆ ಆಗಬೇಕು ಅಂದರೆ ಸೂರ್ಯನಾರಾಯಣನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ರವಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾಕೆಂದರೆ ರವಿ ಗೌರ್ಮೆಂಟ್ಗೆ ಕಾರಕ. ನಂತರದಲ್ಲಿ ನೋಡೋದಾದರೆ ಇವರಿಗೆ ತಮ್ಮ ಒಂದು ದೈವ ಆರಾಧನೆಯಿಂದ, ಕುಲದ ಕುಲದೇವರ ಆರಾಧನೆಯಿಂದ ಇನ್ನೂ ಹೆಚ್ಚು ಭಾಗ್ಯಗಳು ಸೌಭಾಗ್ಯಗಳು ಪ್ರಾಪ್ತಿಯಾಗ್ತಕ್ಕಂತಹ ವಾರ ಇದು. ನಂತರದಲ್ಲಿ ಇವರಿಗೆ ಇವರು ಇನ್ನೂ ಹೆಚ್ಚು ಹೆಚ್ಚು ಇದರಿಂದ ಫಲ ಪಡಿಬೇಕು ಅಂದರೆ ರವಿಯ ಆರಾಧನೆಯೇ ಮಾಡಲಿ. ನಂತರದಲ್ಲಿ ಕುಲದೇವರು ಅಥವಾ ನಮ್ಮ ವಿಘ್ನ ವಿನಾಯಕನನ್ನು ಪ್ರಾರ್ಥನೆ ಮಾಡಿದ್ರೆ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ಈ ವಾರ ನೋಡ್ಬೋದಾಗಿದೆ.
ಧನ್ಯವಾದಗಳು ಗುರುಗಳು. ಮುಂದಿನ ರಾಶಿ ತುಲಾರಾಶಿ.
ತುಲಾರಾಶಿಗೆ ನಾವು ನೋಡೋದಾದರೆ ವಾರದ ಆರಂಭ ಸ್ವಲ್ಪ ಮತ್ತು ಅಂತ್ಯದಲ್ಲಿ ಇವರಿಗೆ ಉತ್ತಮ ಇದ್ದು, ವಾರದ ಮಧ್ಯಭಾಗದಲ್ಲಿ ಯಾಕೋ ಸ್ವಲ್ಪ ಕಿರಿಕಿರಿ, ಆರೋಗ್ಯದಲ್ಲಿ ಸಮಸ್ಯೆಗಳು ಉಂಟಾಗತ್ತೆ. ಭಯ ಪಡುವುದು ಬೇಡ. ಗುರುವಿನ ಪ್ರಾರ್ಥನೆ ಮಾಡಿ, ವೈದ್ಯನಾಥೇಶ್ವರನ ಪ್ರಾರ್ಥನೆ ಮಾಡಿ, ಆರೋಗ್ಯ ವೃದ್ಧಿ ಆಗತ್ತೆ. ರುದ್ರದೇವರ ಪ್ರಾರ್ಥನೆ ಮಾಡ್ಕೊಳ್ಳಿ. ನಂತರ ಇವರಿಗೆ ಈ ರಾಶಿಗೂ ಸಹ ಸ್ವಲ್ಪ ಕಳತ್ರರಿಂದ ಸ್ವಲ್ಪ ಕಿರಿಕಿರಿ ಆಗಬಹುದು. ಗಂಡನಿಗೆ ಹೆಂಡತಿ ಅಥವಾ ಹೆಂಡತಿಗೆ ಗಂಡನಿಂದ ಮಾತಿನಿಂದ ಕಿರಿಕಿರಿ. ಹಾಗಾಗಿ ನಾನು ಹೇಳೋದು ಒಂದೇ ಪರಿಹಾರ, ಹೆಚ್ಚಿಗೆ ಯಾರು ಮಾತನಾಡ್ಲಿಕ್ಕೆ ಹೋಗಬೇಡಿ ಆ ಸಮಯದಲ್ಲಿ. ಇದೊಂದೇ ಪರಿಹಾರ, ಯಾವುದು ಮರ ಸುತ್ತದಾಗಲಿ ಇದಿಲ್ಲ. ಹಾಗಾಗಿ ಇಲ್ಲಿ ಬರೋದು ನಮ್ಮ ಮಾತು, ಮಾತನ್ನು ಕಮ್ಮಿ ಮಾಡಿಕೊಂಡ್ರೆ ಸಮಸ್ಯೆ ತುಂಬ ಬೇಗ ಪರಿಹಾರ ಆಗತ್ತೆ. ನಂತರದಲ್ಲಿ ನೋಡೋದಾದರೆ ಇವರಿಗೆ ದೈವ ಭಯ ಮತ್ತು ಪಿತೃ ವಿರೋಧ ಆಗ್ತಕ್ಕಂತಹದ್ದು ಸಾಧ್ಯತೆಗಳಿದೆ. ಹಾಗಾಗಿ ತಂದೆಯ ಜೊತೆ ಸ್ವಲ್ಪ ಒಳ್ಳೊಳ್ಳೆ ಮಾತುಗಳನ್ನು ಆಡಿ, ಅವರು ಹೇಳುವಂತಹ ಹಿತ ನುಡಿಗಳನ್ನು ಕೇಳಿ, ಅವರು ಹೇಳದಂಗೆ ನಡೀರಿ, ನಿಮಗೆ ಉತ್ತಮ ರೀತಿಯಲ್ಲಿ ಒಳ್ಳೇದಾಗ್ತಕ್ಕಂತಹದ್ದು. ಮತ್ತು ಕಾರ್ಯದಲ್ಲಿ ಯಾಕೋ ವಿಘ್ನ ಆಗ್ತಕ್ಕಂತಹದ್ದು, ವಿಘ್ನೇಶ್ವರನ ಪ್ರಾರ್ಥನೆ ಮಾಡ್ಕೊಳ್ಳಿ, ಎಲ್ಲ ಸರಿ ಹೋಗುತ್ತೆ. ನಂತರದಲ್ಲಿ ಇವರಿಗೆ ಯಾಕೋ ಸಂಕಷ್ಟ ಎದುರಾಗುವ ಸಾಧ್ಯತೆಗಳು. ನಾನು ಆಗಲೇ ಹೇಳ್ದಂಗೆ ಸಂಕಟಹರಣ ವೆಂಕಟರಮಣ ಅಂತ ಶ್ರೀಮನ್ ನಾರಾಯಣ ಆಗಿರ್ಬೋದು, ನಮ್ಮ ಗಣಪತಿ ಆಗಿರ್ಬೋದು, ಅವನನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ನಂತರ ಈ ರಾಶಿಯ ಸ್ತ್ರೀಯರಿಗೆ ಸ್ವಲ್ಪ ಸೌಖ್ಯ ಉಂಟಾಗುವ ಸಾಧ್ಯತೆ ಈ ವಾರ ಕಾಣಿಸ್ತಾ ಇದೆ. ಸಂತಾನ ಅಪೇಕ್ಷೆಗಳು ಯಾರಿರ್ತಾರೋ ಅವರು ತಾಯಿ ಗರ್ಭರಕ್ಷಾಂಬಿಕೆಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಸಂತಾನದಲ್ಲಿ ಏನೇ ಸಮಸ್ಯೆ ಇದ್ರೂ ಸಹ ಅಥವಾ ಗರ್ಭದಲ್ಲಿ ಏನೇ ಸಮಸ್ಯೆ ಇದ್ರೂ ತಕ್ಷಣವೇ ಪರಿಹಾರ ಆಗ್ತಕ್ಕಂಥದ್ದು ತಾಯಿ ಗರ್ಭರಕ್ಷಾಂಬಿಕೆ ದೇವಿ ಮಾಡ್ತಾಳೆ. ಇದನ್ನು ನಮ್ಮ ಹಿಂದಿನ ಎಪಿಸೋಡ್ನಲ್ಲಿ ನೀವು ನೋಡೋದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಲಭ್ಯ ಇದೆ ಇದರಲ್ಲಿ.
ಧನ್ಯವಾದ ಗುರುಗಳು. ಮುಂದಿನ ರಾಶಿ ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿಗೆ ನೋಡೋದಾದರೆ ಸ್ವಲ್ಪ ಇವರಿಗೆ ಗುರುಬಲ ಇದ್ರೂ ಸ್ವಲ್ಪ ಈ ವಾರದಲ್ಲಿ ಯಾಕೋ ಸ್ವಲ್ಪ ಕಿರಿಕಿರಿ ಹಿನ್ನಡೆಗಳು ಆಗ್ತಕ್ಕಂತಹದ್ದು ಸಾಧ್ಯತೆಗಳು ತುಂಬ ಇದೆ. ಸಂತಾನದಿಂದ ಉತ್ತಮವಿದ್ದರೂ ಸಹ ಎಲ್ಲೋ ಸ್ವಲ್ಪ ಮಾರ್ಜಿನಲ್ ಏನೋ ಒಂಥರ ಸಮಸ್ಯೆಗಳು ಕಾಣ್ಬೋದು. ಐದರ ರಾಹುವಿನಿಂದ ಸ್ವಲ್ಪ ಕಿರಿಕಿರಿಗಳಾಗಬಹುದು. ಅಬಾರ್ಷನ್ಸ್ ತನಕ ಹೋಗಿ ಅಲ್ಲಿ ಒಳ್ಳೆಯದಾಗ್ತಕ್ಕಂಥದ್ದು. ಹಾಗಾಗಿ ತಕ್ಷಣವೇ ವೈದ್ಯರ ಭೇಟಿಯನ್ನು ಮಾಡಿ, ಇವರು ಸಹ ತಾಯಿ ಗರ್ಭರಕ್ಷಾಂಬಿಕೆಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಹೆಚ್ಚು ಗುರುಗಳ ಆರಾಧನೆಯನ್ನು ಮಾಡಲಿ. ಗುರುವಿನ ದೇವಸ್ಥಾನಗಳಿಗೆ, ಗುರುವಿನ ಮಠ, ಅವರ ಇಷ್ಟ ಗುರುಗಳು ಯಾರಿರ್ತಾರೋ ಅವರ ಬಳಿಗೆ ಹೋಗಲಿ. ರಾಯರಾಗಿರಬಹುದು, ಯಡಿಯೂರು ಸಿದ್ಧಲಿಂಗೇಶ್ವರರಾಗಿರಬಹುದು, ತದನಂತರ ಶಂಕರಾಚಾರ್ಯರಾಗಿರಬಹುದು, ರಾಮಾನುಜಾಚಾರ್ಯರು, ಇಂಥವರು ಇಂತಹ ಗುರುಗಳ ಸ್ಥಾನಕ್ಕೆ ಹೋಗಿ ಅವರ ಅನುಗ್ರಹವನ್ನು ಪಡೀರಿ, ಮಂತ್ರಾಕ್ಷತೆಯನ್ನು ಪಡೀರಿ. ಎಲ್ಲ ಕಾರ್ಯಗಳಿಂದಲೂ ಜಯ ಪ್ರಾಪ್ತಿಯಾಗ್ತಕ್ಕಂತಹದ್ದು. ಉದ್ಯೋಗದಲ್ಲೂ ಸಹ ಅಂತಹ ಸಮಸ್ಯೆ ಇಲ್ಲ. ವಿದ್ಯಾರ್ಥಿಗಳಿಗೂ ಸಹ ಉತ್ತಮ ಇದೆ. ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕಾಣ್ತಕ್ಕಂತಹ ಒಂದು ವಾರ ಈ ವಾರ ಆಗಿರುತ್ತೆ. ಸ್ವಲ್ಪ ಮಾನಸಿಕ ಕಿರಿಕಿರಿ, ರೋಗ ಭಯಕ್ಕಾಗಿ ನಾನು ಆಗಲೇ ಹೇಳ್ದಂಗೆ ಗುರುವೇ ಎಲ್ಲದಕ್ಕೂ ಒಂದು ಪರಿಹಾರ. ಗುರುವನ್ನು ನೆನೆದರೆ ಸಕಲ ಸಂಕಟಗಳು ಪರಿಹಾರ ಆಗ್ತಕ್ಕಂತಹದ್ದು ಒಂದು ನುಡಿ ಇದೆ. ಹಾಗಾಗಿ ಹೆಚ್ಚು ಹೆಚ್ಚು ಇವರು ಗುರುಗಳ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇನ್ನು ಹೆಚ್ಚಿನ ಶುಭ ಫಲಗಳನ್ನು ಈ ವಾರ ನೋಡ್ಬೋದಾಗಿದೆ ಇವರು.
ಧನ್ಯವಾದ ಗುರುಗಳೇ. ಮುಂದಿನ ರಾಶಿ ಧನಸ್ಸು ರಾಶಿ.
ಧನಸ್ಸು ರಾಶಿಗೆ ನಾವು ನೋಡೋದಾದರೆ ಸ್ವಲ್ಪ ಇವರಿಗೆ ಮಿಶ್ರ ಫಲ, ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು. ಒಂದು ಕಡೆಗೆ ಉತ್ತಮ ಆದಾಯ ಮತ್ತು ಧನ ಪ್ರಾಪ್ತಿ ಆದರೂ ಸಹ ಇವರು ರೋಗಕ್ಕಾಗಿ ಖರ್ಚು ಮಾಡ್ತಕ್ಕಂತಹ ಸಾಧ್ಯತೆಗಳು ಬಹಳ ಹೆಚ್ಚಾಗಿದೆ. ಹಾಗಾಗಿ ಸ್ವಲ್ಪ ಈಗ ಮಳೆಯ ಒಂದು ಸೀಸನ್ ಇರೋದ್ರಿಂದ ಮಳೆಯಲ್ಲಿ ಜಾಸ್ತಿ ನೆನಿಲಿಕ್ಕೆ ಹೋಗಬಾರ್ದು. ಯಾರ್ದು ಶೀತದ ಮೈ ಇರುತ್ತೋ ಅವರಂತೂ ಸ್ವಲ್ಪವೂ ನೆನಿಬಾರ್ದು. ಹಾಗಾಗಿ ಸುಮ್ಮನೆ ವ್ರತ ಖರ್ಚಾಗ್ತಕ್ಕಂತಹದ್ದು, ಸುಮ್ಮನೆ ಜೋ ಜ್ವರ ನೆಗಡಿ ಬಂದು ಆ ಥರ ಖರ್ಚಾಗ್ತಕ್ಕಂತಹದ್ದು ಎಚ್ಚರ ವಹಿಸಿ. ನಂತರದಲ್ಲಿ ಇವರಿಗೆ ಸೋದರನಿಂದ ಲಾಭ ಆಗ್ತಕ್ಕಂತಹದ್ದು, ಏನೋ ಅಣ್ಣನಿಂದ ಅಥವಾ ತಮ್ಮನಿಂದ, ಅಣ್ಣನಿಂದ ಏನೋ ತಂದು ಕೊಡೋದಾಗಿರ್ಬೋದು, ಇಲ್ಲ ಅಣ್ಣನಿಂದ ಬಿಸ್ನೆಸ್ ಇಂಪ್ರೂವ್ಮೆಂಟ್ಸ್ ಆಗಿರಬಹುದು, ಇಲ್ಲ ಬ್ರೋಕರೇಜ್ನಲ್ಲಿ ಇರ್ತಕ್ಕಂಥವ್ರಿಗೆ ಉತ್ತಮ ಲಾಭ. ಇವರು ತಾಯಿಯ ಬಗ್ಗೆ, ಆರೋಗ್ಯದ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನ ವಹಿಸಬೇಕು. ಆರೋಗ್ಯ ಸಮಸ್ಯೆ ಉಲ್ಬಣ ಆಗ್ತಕ್ಕಂತಹದ್ದು ಸಾಧ್ಯತೆಗಳಿದೆ. ನುರಿತ ವೈದ್ಯರನ್ನು ಭೇಟಿ ಮಾಡಿ, ಜೊತೆಗೆ ವೈದ್ಯನಾಥೇಶ್ವರನ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಇವರು ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ ಇದ್ದರೂ ಉತ್ತಮ ರೀತಿಯಲ್ಲಿ ನಿವಾರಣೆ ಆಗುತ್ತೆ. ನಂತರ ಇವರಿಗೆ ಮಕ್ಕಳ ಬಗ್ಗೆ ಯಾಕೋ ಚಿಂತೆ, ಮಕ್ಕಳು ಓದ್ತಾ ಇಲ್ಲ ಅಥವಾ ಓದಿನಲ್ಲಿ ಹಿಂದೆ ಇದ್ದಾರೆ, ಆ ಥರ ಸ್ವಲ್ಪ ಚಿಂತೆ ಎದುರಾಗಬಹುದು. ಹಯಗ್ರೀವ ದೇವರ ಪ್ರಾರ್ಥನೆ ಅಥವಾ ಹಯಗ್ರೀವ ದೇವರ ಮಂತ್ರಗಳನ್ನು ಇವರು ಬಾಯಲ್ಲಿ ಹೇಳಿಸಿ, ಹಯಗ್ರೀವರ ಒಂದು ಜೇನುತುಪ್ಪವನ್ನು ಅಭಿಷೇಕ ಮಾಡಿಸಿ ಇವರಿಗೆ ಕೊಡ್ತಾ ಬನ್ನಿ, ಅವರ ಓದಿನಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ನಂತರ ವೈವಾಹಿಕ ಜೀವನ ನೋಡೋದಾದರೆ ಸ್ವಲ್ಪ ಸಾಧಾರಣ ವೈವಾಹಿಕ ಜೀವನ ಮತ್ತು ಸ್ತ್ರೀಯರಿಂದ ಕಲಹ ಅಂತ ತೋರಿಸ್ತಾ ಇದೆ. ಹಾಗಾಗಿ ಸ್ತ್ರೀಯರ ಬಳಿ ಹೆಚ್ಚು ಮಾತಾಡಲಿಕ್ಕೆ ಹೋಗ್ಬೇಕಾದ್ರೆ ನೋಡಿಕೊಂಡು ನಿಧಾನವಾಗಿ ಮಾತಾಡಿ. ನಂತರ ಇವರು ನೋಡೋದಾದರೆ ಪ್ರಯಾಣದಿಂದ ಎಚ್ಚರಿಕೆ ವಹಿಸಬೇಕಾಗಿದೆ ಈ ವಾರ. ಸ್ವಲ್ಪ ಪ್ರಯಾಣದಿಂದ ಮಳೆಗಿಂದ ಸ್ಕಿಡ್ ಆಗುವುದು ಅಂತ ಚಾನ್ಸಸ್ಸು, ಇಲ್ಲಾಂದ್ರೆ ಮೆಟ್ಲಿಳಿಬೇಕಾದ್ರೆ ಜಾರಿ ಬೀಳುವಂತಹ ಒಂದು ಸಾಧ್ಯತೆಗಳಿದೆ. ಹೀಗಾಗಿ ಇವರು ಹೆಚ್ಚು ಹೆಚ್ಚು ಹರಿವಾಯು ಗುರುಗಳ ಪ್ರಾರ್ಥನೆ ಮಾಡಲಿ ಮತ್ತು ಗುರುವಿನ ಅನುಗ್ರಹಕ್ಕಾಗಿ ಗುರುವಿನ ಪ್ರಾರ್ಥನೆ ಮಾಡಿಕೊಳ್ಳಿ. ಇವರು ಸಹ ಹೆಚ್ಚು ಶುಭ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು ಇವರು.
ಧನ್ಯವಾದ ಗುರುಗಳೇ. ಮುಂದಿನ ರಾಶಿ ಮಕರ ರಾಶಿ.
ಮಕರ ರಾಶಿಗೆ ನೋಡೋದಾದರೆ ಅವರಿಗೆ ಗುರುಬಲ ಇದ್ರೂ ಸಹ ಸ್ವಲ್ಪ ಮಟ್ಟಿನ ಕಿರಿಕಿರಿಗಳಾಗಬಹುದು. ಮಾತಿನಿಂದ ಕುಟುಂಬ ಅಥವಾ ಕುಟುಂಬದಲ್ಲಿ ಧನ ಹಾನಿ ಆಗಬಹುದು. ತಾಯಿ ದುರ್ಗೆಯನ್ನು ಪ್ರಾರ್ಥನೆ ಮಾಡಲಿ, ಆ ಧನ ಹಾನಿ ಆಗೋದನ್ನು ತಪ್ಪಿಸಬಹುದು. ಹಾಗಾಗಿ ಮಾತನಾಡ್ಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ನಿಧಾನವಾಗಿ ಮಾತಾಡಿ. ಗುರುಬಲ ಇರೋದ್ರಿಂದ ಎಲ್ಲವೂ ಓಕೆ ಅಂತಲೇ ಹೇಳಬಹುದು. ಅದು ಎಲ್ಲ ಸ್ವಲ್ಪ ಮಟ್ಟಿನ ಬೇರೆ ಒಂದು ಗ್ರಹಗತಿಗಳ ಒಂದು ಸಂಚಾರದಿಂದ ಫಲಾಫಲಗಳು ವ್ಯತ್ಯಾಸ ಕಾಣಬಹುದು. ಹಾಗೆ ತಾಯಿಯ ಆರೋಗ್ಯ ಅಥವಾ ತಾಯಿಯ ಒಂದು ಸಂಬಂಧಿಕರಿಂದ ಯಾಕೋ ಸ್ವಲ್ಪ ಕಿರಿಕಿರಿ ಆಗಬಹುದು, ಆರೋಗ್ಯದಲ್ಲಿ ಕಿರಿಕಿರಿ ಉಂಟಾಗಬಹುದು. ಸಮಸ್ಯೆ ಬೇಡ, ಅವರೊಂದು ವೈದ್ಯರ ಬಳಿ ಏನು ತೋರಿಸ್ತಾ ಇರ್ತಾರೋ ಅದೇ ರೀತಿ ತೋರಿಸ್ಕೊಳ್ಳಿ. ಒಂದು ಅನುಗ್ರಹಕ್ಕಾಗಿ ಆಗಲೇ ಹೇಳಿದಾಗೆ ವೈದ್ಯನಾಥೇಶ್ವರ ಬಹಳ ಶಕ್ತಿಶಾಲಿಯಾದ ದೇವರು ಅವರು ಆರೋಗ್ಯಕ್ಕೆ. ಹಾಗಾಗಿ ವೈದ್ಯನಾಥೇಶ್ವರನನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಮಕ್ಕಳಿಂದ ಲಾಭ, ಸಂತಾನ ಅಪೇಕ್ಷೆಗಳಿಗೆ ಸಂತಾನ ಆಗ್ತಕ್ಕಂತಹದ್ದು ಒಂದು ನಿರೀಕ್ಷೆ ಇಟ್ಕೊಳ್ಬಹುದು. ನಂತರ ನೋಡೋದಾದರೆ ವಿವಾಹೇತರಿಗೆ ಅಂದರೆ ಮದುವೆ ಯಾರು ನೋಡ್ತಾ ಇರ್ತಾರೋ ಅವರಿಗೆ ಮದುವೆ ಕೂಡಿ ಬರುವಂತಹ ವಾರ. ಜೊತೆಗೆ ಯಾರಾದರೂ ಇಷ್ಟಪಟ್ಟಿದ್ರೆ ಅಥವಾ ಯಾರಾದರೂ ಸಂಬಂಧ ಬಂದಿದ್ರೆ ನಿಮ್ಮ ಈಗೋನ ಸ್ವಲ್ಪ ಬದಿಗಿಟ್ಟು ಒಪ್ಕೊಂಡ್ರೆ ಈ ವಾರದಲ್ಲೇ ನಿಮಗೆ ಕಂಕಣ ಬಲ ಕೂಡಿ ಬರುತ್ತೆ. ಜೊತೆಗೆ ಶುಕ್ರ ಬಲವನ್ನು ನೀವು ಜಾತಕದಲ್ಲಿ ವಿಮರ್ಶೆ ಮಾಡ್ಕೋಬೇಕಾಗತ್ತೆ. ಉದ್ಯೋಗ ವ್ಯಾಪಾರದಲ್ಲಿ ಅಂಥದ್ದೇನು ಹೆಚ್ಚಿನ ಕಿರಿಕಿರಿ ಇರೋದಿಲ್ಲ. ಕಿರಿಕಿರಿ ಬಂದರೂ ನಿಮ್ಮ ಗುರುವಿನ ಬಲ ಅಥವಾ ಗುರುವಿನ ಅನುಗ್ರಹದಿಂದ ಅದು ಐಸ್ನಂತೆಯೇ ಕರ್ಗೋಗತ್ತೆ ಅಂತ ಈ ವಾರ ಹೇಳ್ಬೋದು. ಹೆಚ್ಚಿನ ಒಂದು ಅಭಿವೃದ್ಧಿಗೆ ವೈದ್ಯನಾಥೇಶ್ವರ ಮತ್ತು ಗುರು ಇವರನ್ನು ಪ್ರಾರ್ಥನೆ ಮಾಡಿಕೊಂಡ್ರೆ ಉತ್ತಮ ಲಾಭ ನಿರೀಕ್ಷೆ ಮಾಡ್ಬೋದಾಗಿದೆ.
ಧನ್ಯವಾದ ಗುರುಗಳೇ. ಮುಂದಿನ ರಾಶಿ ಕುಂಭರಾಶಿ.
ಕುಂಭರಾಶಿಗೆ ನಾವು ನೋಡೋದಾದರೆ ಸ್ವಲ್ಪ ಬಂಧುವಿನಿಂದ ಕ್ಲೇಶ ಆಗ್ತಕ್ಕಂತಹದ್ದು ಈ ವಾರ ನೋಡ್ಬೋದು. ಹೆಚ್ಚಿನ ಮಾತುಕತೆ ಆಗಲಿ ಏನು ಬೇಡ, ಎಷ್ಟು ಬೇಕೋ ಅಷ್ಟರಲ್ಲೇ ಮಾತನಾಡಿ. ನಂತರದಲ್ಲಿ ನೋಡೋದಾದರೆ ಸ್ವಲ್ಪ ಮಟ್ಟಿನ ಇವರಿಗೆ ಮಡದಿಯಿಂದ ಯಾಕೋ ಸ್ವಲ್ಪ ಚಿಂತೆ ಆಗಬಹುದು. ಅವರಿಗೆ ಹುಷಾರು ತಪ್ಪತಕ್ಕಂತಹದ್ದಾಗಿರಬಹುದು ಅಥವಾ ಅವರು ಏನೋ ಒಂದು ಅಲ್ಪ ಸ್ವಲ್ಪ ಮಾತಿನಿಂದ ನಿಮಗೆ ಸ್ವಲ್ಪ ಕಿರಿಕಿರಿ ಆಗಿರಬಹುದು. ಅದನ್ನು ನೀವು ಮನಸ್ಸಿಗೆ ತಗೊಳ್ಳದೆ ನೀವು ಅವರಿಗೆ ಸಮಾಧಾನವನ್ನು ಪಡಿಸಿ, ಅವರು ಸಮಾಧಾನವಾಗ್ತಾರೆ. ಆ ಮಾತಿನಿಂದ, ಅವರು ಹೇಳ್ತಕ್ಕಂತಹ ಸಮಾಧಾನದ ಮಾತಿಂದ ನಿಮಗೂ ಸಹ ಉತ್ತಮ, ಅವ್ರಿಗೂ ಸಹ ಒಂದು ಮನವರಿಕೆ ಮಾಡಿಕೊಟ್ರೆ ಉತ್ತಮ ರೀತಿಯಲ್ಲಿ ಬಾಂಧವ್ಯಗಳು ಹೆಚ್ಚಾಗ್ತಕ್ಕಂತಹದ್ದು ಈ ವಾರ ನೋಡ್ಬೋದಾಗಿದೆ. ಸಂತಾನ ಸೌಖ್ಯ ಮತ್ತು ಇವರಿಗೆ ಯಾವುದೋ ದೀರ್ಘಕಾಲದ ವ್ಯಾಧಿ ಇರುತ್ತೆ, ಅದು ಸ್ವಲ್ಪ ಉಲ್ಬಣವಾಗ್ತಕ್ಕಂತಹದ್ದು. ಸ್ವಲ್ಪ ಕಾಲಿನ ಸಮಸ್ಯೆಗಳು, ಕಾಲಲ್ಲೇನೋ ಹುಣ್ಣಾಗಿರ್ಬೋದು. ಈಗ ಮಳೆ ಸೀಸನ್ ಬೇರೆ ಬರ್ತಿದೆ, ಹಾಗಾಗಿ ಕಾಲಲ್ಲಿ ಹುಣ್ಣಾಗಿರ್ತಕ್ಕಂತಹದ್ದು ಸ್ವಲ್ಪ ಜಾಸ್ತಿಯಾಗಿ ತಕ್ಷಣ ನುರಿತ ವೈದ್ಯರನ್ನು ಭೇಟಿ ಮಾಡಿದ್ರೆ ಅದು ತಕ್ಷಣವೇ ನಿಲ್ಲಿಸಬಹುದು. ನಂತರ ನೋಡೋದಾದರೆ ಇವರಿಗೆ ಇವರು ಉದ್ಯೋಗ ರಂಗದಲ್ಲೂ ಯಾಕೋ ಕಿರಿಕಿರಿ ನೋಡ್ತಕ್ಕಂತಹ ಒಂದು ವಾರ ಆಗಿರುತ್ತದೆ. ಮೇಲಧಿಕಾರಿಗಳು ಅಥವಾ ತಮ್ಮ ಕೊಲೀಗ್ಸು ಅವ್ರ ಜೊತೆಗೆ ಇದ್ದು ಅವರೇ ಇವರಿಗೆ ಕಿರಿಕಿರಿ ಕೊಡುವಂತಹದ್ದು. ಹಾಗಾಗಿ ಅದನ್ನೆಲ್ಲ ನೀವು ತಲೆ ಕೆಡಿಸ್ಕೊಳ್ಳದೆ ನಿಮ್ಮ ಕೆಲಸ ಏನಿದೆಯೋ ಅದನ್ನು ಮಾಡ್ಕೊಂಡು ಹೋದರೆ ದೇವರು ಮೆಚ್ತಾನೆ, ದೈವ ಬಲ ನಿಮ್ಗಾಗತ್ತೆ. ಅದ್ರ ಜೊತೆಗೆ ನಿಮ್ಮ ಮನೆ ದೇವರು ಯಾರಿರ್ತಾರೋ ಆ ಮನೆ ದೇವರ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿಲ್ಲ, ಆ ಕ್ಷೇತ್ರಕ್ಕೆ ಹೋಗಿ ಬನ್ನಿ, ಅದರಿಂದ ನಿಮಗೆ ಸ್ವಲ್ಪ ಸೌಖ್ಯ ಉಂಟಾಗತ್ತೆ. ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಹೆಚ್ಚು ಹೆಚ್ಚು ಯಶಸ್ಸನ್ನು ಕಾಣ್ತಕ್ಕಂತಹದ್ದು ಈ ವಾರ ನೀವು ನೋಡ್ಬೋದಾಗಿದೆ.
ಧನ್ಯವಾದ ಗುರುಗಳೇ. ಮುಂದಿನ ರಾಶಿ ಮೀನರಾಶಿ.
ಮೀನರಾಶಿಗೆ ನಾವು ನೋಡೋದಾದರೆ ವಾರದಲ್ಲಿ ಮೊದಲು ಸ್ವಲ್ಪ ಇವರಿಗೆ ಉತ್ತಮವಿದ್ದು, ನಾವೇನು ಈಗ ವೀಕೆಂಡ್ಸ್ ಅಂತ ಹೇಳ್ತೀವಿ, ಲಾಸ್ಟ್ ಲಾಸ್ಟಲ್ಲಿ ಬರ್ತಾ ಇವರಿಗೆ ಯಾಕೋ ಸ್ವಲ್ಪ ಕಿರಿಕಿರಿ ಅಥವಾ ಅನಿಷ್ಟಗಳು ಒಂಥರ ಪ್ರಾಪ್ತಿಯಾಗ್ತಕ್ಕಂತಹದ್ದು. ಚಿಂತೆ ಬೇಡ, ಭಗವಂತನ ಪ್ರಾರ್ಥನೆ ಮಾಡಿಕೊಳ್ಳಿ. ಮತ್ತು ನಿಮಗೆ ಶನಿಯಿಂದ ಯಾಕೋ ಸ್ವಲ್ಪ ಸೊಂಟದ ಕೆಳಭಾಗ ಅಂದರೆ ಕಾಲು, ಕಾಲಿನಿಂದ ಕೆಳಗೆ ಮಂಡಿ, ಪಾದ ಆ ರೀತಿಯಾದ ಒಂದು ಸಮಸ್ಯೆಗಳು ಎದುರಾಗಬಹುದು. ಸುಮ್ಮನೆ ಕೂತಿರ್ತೀರ, ಯಾಕೋ ಜೋಮ್ ಹಿಡಿಯೋದು. ಹಾಗಾಗಿ ನಿಮ್ಮಲ್ಲಿ ಇರ್ತಕ್ಕಂತಹದ್ದು ಯಾವ್ದಾದ್ರು ನೋವಿನ ತೈಲಗಳನ್ನು ಲೇಪನ ಮಾಡಿ ಧನ್ವಂತರಿ ದೇವಿಯ ಪ್ರಾರ್ಥನೆ ಮಾಡಿಕೊಳ್ಳಿ. ಮಡದಿಗಾಗಿ ಸ್ವಲ್ಪ ಯಾಕೋ ಮಾನಸಿಕ ಚಿಂತೆ ಕಾಡ್ತಕ್ಕಂತಹದ್ದು, ಚಿಂತೆ ಬೇಡ. ಮಡದಿಯ ಜೊತೆ ಕೂತು ಮಾತಾಡಿ, ಎಲ್ಲರೂ ಹೊರಗಡೆಗೆ ಹೋಗಿ ಬನ್ನಿ, ನೆಮ್ಮದಿಯಾಗಿರಿ. ಮಡದಿಗಾಗಿ ಏನೂ ಚಿಂತೆ ಬೇಡ, ಭಗವಂತನ ಪ್ರಾರ್ಥನೆಯಿಂದ ಎಲ್ಲವೂ ಸರಿ ಹೋಗುತ್ತೆ. ಸಂತಾನದಿಂದ ಇವರಿಗೆ ಖುಷಿ ಸಿಗ್ತಕ್ಕಂತಹ ಒಂದು ವಾರ ಆಗಿದೆ. ನಂತರ ಇವರು ಉದ್ ಉದ್ಯೋಗ ವೃತ್ತಿರಂಗದಲ್ಲಿ ಅವರ ಕೊಲೀಗ್ಸ್ಗಳು ಯಾರಿರ್ತಾರೋ ಅವರಿಂದಲೇ ಇವರಿಗೆ ಸ್ವಲ್ಪ ಬಾಸ್ಗೆ ಹಚ್ಕೊಡೋದಾಗಿರಬಹುದು ಅಥವಾ ಬಾಸಿಗೆ ಇವರ ಬಗ್ಗೆ ಇಲ್ಲದ ಸಲ್ಲದ ಆರೋಪಗಳನ್ನು ಹೇಳ್ತಕ್ಕಂತಹದ್ದು ಒಂದು ಸಾಧ್ಯತೆಗಳು ಹೆಚ್ಚಾಗಿದೆ. ಆ ಸಮಯದಲ್ಲಿ ನೀವು ಧೈರ್ಯಗೆಡದೆ, ಮತಿಗೆಡದೆ ಧೈರ್ಯವಾಗಿ ನಿಂತು ಅಲ್ಲಿ ಏನು ನಡೀತು ಅಥವಾ ಅಲ್ಲಿ ಏನಾಗತ್ತೆ ಅದನ್ನು ಧೈರ್ಯವಾಗಿ ಅವರಿಗೆ ಮನವರಿಕೆ ಮಾಡಿಕೊಟ್ರೆ ತಪ್ಪು ನಿಮ್ಮದಲ್ಲ ಅಂತ ಗೊತ್ತಾಗಿ ಪ್ರಮೋಷನ್ನು ಅಥವಾ ಏನು ಇಂಕ್ರಿಮೆಂಟು ಸಿಗ್ತಕ್ಕಂತಹದ್ದು ಚಾನ್ಸಸ್ ಕೂಡ ತುಂಬ ಇದೆ. ವಿದ್ಯಾರ್ಥಿಗಳಿಗೂ ಸ್ವಲ್ಪ ಕಿರಿಕಿರಿ, ಅವರಿಗೆ ಇಲ್ಲದ ಅವರಿಗೆ ಇಷ್ಟ ಇಲ್ಲದ ಕಾಲೇಜುಗಳು ಸಿಗಬಹುದು ಅಥವಾ ಅವರಿಗೆ ಇಷ್ಟ ಇಲ್ಲದ ಸ್ಥಳಗಳಲ್ಲಿ ಓದುವಂತಹ ಒಂದು ಸಂದರ್ಭಗಳು. ಚಿಂತೆ ಬೇಡ, ಹಯಗ್ರೀವನ ಪ್ರಾರ್ಥನೆ ಮಾಡಿಕೊಳ್ಳಿ, ಬಂದಿದ್ದ ಕಾಲೇಜನ್ನ ತಗೊಂಡು ಶ್ರದ್ಧೆಯಿಂದ ಓದಿ, ಎಲ್ಲವೂ ಒಳ್ಳೆಯದಾಗತ್ತೆ ಅಂತ ಹೇಳ್ಬೋದು.
ಧನ್ಯವಾದ ಗುರುಗಳೇ. ವೀಕ್ಷಕರೇ, ಈ ವಾರದ ವಾರ ಭವಿಷ್ಯ ಹೀಗಿದೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ Adhva Tv ಯನ್ನು ಫಾಲೋ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಹರಿ ಓಂ.